ದಯಮಾಡಿ ಸಂಜೆ ಒಳಗೆ ಇದು FIR ಆಗಬೇಕು. ಸಂಜೆ ಒಳಗೆ.
ಸರ್, ಏನಂದ್ರೆ ಮೊನ್ನೆ ಶಿವಮೊಗ್ಗ ನಡೆದಂಥ ಏನು ಎಕ್ಸಾಮ್ಗೆ CET exam ಹೋದಂಥ ಮಕ್ಕಳಿಗೆ, ಅದರಲ್ಲೂ ಬ್ರಾಹ್ಮಣ ಮಕ್ಕಳ ಜನಿವಾರವನ್ನು ತೆಗೆಸಿ ಕಟ್ ಮಾಡಿ ಬಿಸಾಕಿರೋದನ್ನು ವಿರೋಧಿಸಿ ಇವತ್ತು ನಾವು ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನಂದರೆ ನಮ್ಮದು ಜನಿವಾರ ಅನ್ನೋದು ಒಂದು ಸಾಂಪ್ರದಾಯಿಕವಾಗಿ ಅದನ್ನು ಬಹಳ ಏನು ಶ್ರದ್ಧಾಭಕ್ತಿಯಿಂದ ಮಾಡುವಂಥ ಕಾರ್ಯಕ್ರಮ. ಆ ಜನಿವಾರ ಯಾವುದೋ ಬರೀ ದಾರ ಅಲ್ಲ.
ನಾವೇನ್ ಮಾಡಕ್ ಬಂತ? ನಿಮಿಷ, ಶಾಸಕರು ಮಾತಾಡ್ತಾರೆ.
ಆ ಜನಿವಾರ ಅನ್ನೋದು ಬರೀ ಮೂರೆಳೆಯ ದಾರ ಅಲ್ಲ ಸರ್ ಅದು. ಅದಕ್ಕೆ ಶ್ರದ್ಧಾಭಕ್ತಿಯಿಂದ ಅದರಲ್ಲಿ ಆಹ್ವಾನ ಮಾಡಿ ನಾವೆಲ್ಲ ಸಾಂಪ್ರದಾಯಿಕವಾಗಿ ಪೌರೋಹಿತ್ಯದೊಂದಿಗೆ ಗುರುಬಲ ನೋಡ್ಕೊಂಡು ಮಾಡುವಂಥ ಒಂದು ಶ್ರದ್ಧಾ ಕಾರ್ಯ. ಅದು ನಮ್ಮ ಭಾವನೆಗೆ ಧಕ್ಕೆ ತಂದಿದೆ. ಜನಿವಾರ ತೆಗೆಯೋದು ಅಂತಂದ್ರೆ ಅದು ಒಮ್ಮೆ ಹಾಕಿದ ನಂತರ ನಾವು ತೆಗೆಸೋ ಪ್ರಶ್ನೆನೇ ಇಲ್ಲ. ಅದರಲ್ಲೂ ಜನಿವಾರದ ಸ್ವರೂಪದಲ್ಲಿ ಸುಮ್ಮನೆ ನಿಮ್ಗೆ ಹೇಳೋದಾದ್ರೆ ಒಂದು ಗಂಟು ಇರುತ್ತೆ ಸರ್, ಬ್ರಹ್ಮಗಂಟು ಅಂತ. ಅದನ್ನು ಭುಜದ ಮೇಲೆ ಬರಬೇಕು, ಕೆಳಗಡೆಗೂ ಬರಬಾರ್ದು ಸೊಂಟದ ಹತ್ರ ಅನ್ನುವಷ್ಟು ಮಟ್ಟಿಗೆ ನಾವು ಶ್ರದ್ಧಾಭಕ್ತಿಯಿಂದ ಮಾಡುವಂಥ ಅದೊಂದು ಪವಿತ್ರವಾದಂಥ ಜನಿವಾರವನ್ನು ತೆಗೆಸಿ ಕಟ್ ಮಾಡಿ ಬಿಸಾಕಿದರ ವಿರುದ್ಧ ಇವತ್ತು ನಾವು ಕ್ರಮಕ್ಕಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಮುಖಾಂತರ ಕಂಪ್ಲೇಂಟನ್ನು ಕೊಡ್ತಾ ಇದ್ದೀವಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಇಬ್ಬರು ಪ್ರತಿನಿಧಿಗಳು ತಮಗೆ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. FIR ಮಾಡಬೇಕು, ದಯಮಾಡಿ ಅದಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. FIR.
ಸಂಜೆ ಒಳಗೆ FIR ಮಾಡಿ. ಬ್ರಾಹ್ಮಣರ ಹೋರಾಟಕ್ಕೆ, ಬ್ರಾಹ್ಮಣರ ಹೋರಾಟಕ್ಕೆ.